ಪಾಂಡವರೈವರು ದ್ರೌಪದಿಯೊಡನೆ ಸಂತೋಷವಾಗಿ ಕಾಲ ಕಳೆಯುತ್ತಿದ್ದರು. ಯುಧಿಷ್ಠಿರನ ಆಜ್ಞೆಯಂತೆ ಪಾಂಡವರು ದಿಗ್ವಿಜಯಕ್ಕೆ ಹೊರಟರು. ಅರ್ಜುನನು ಉತ್ತರ ದಿಕ್ಕಿಗೂ, ಭೀಮನು ಪೂರ್ವ ದಿಕ್ಕಿಗೂ, ಸಹದೇವನು ದಕ್ಷಿಣ ದಿಕ್ಕಿಗೂ, ನಕುಲನು ಪಶ್ಚಿಮ ದಿಕ್ಕಿಗೂ ಹೊರಟು ಆ ದಿಕ್ಕುಗಳಲ್ಲಿದ್ದ ರಾಜರನ್ನು ಜಯಿಸಿ ಅಖಂಡ ಭಾರತದಲ್ಲಿ ಯುಧಿಷ್ಠಿರನನ್ನು ಸಾರ್ವಭೌಮನನ್ನಾಗಿ ಮಾಡಿದರು. ಯುಧಿಷ್ಠಿರನು ತನ್ನ ಬೊಕ್ಕಸದಲ್ಲಿದ್ದ ಐಶ್ವರ್ಯ, ಧನ, ಧಾನ್ಯ ಇವುಗಳನ್ನು ಪರಿಶೀಲಿಸಿ ರಾಜಸೂಯ ಯಾಗ ಮಾಡಲು ನಿಶ್ಚಯಿಸಿದನು. ಶ್ರೀಕೃಷ್ಣನು ಇಂದ್ರಪ್ರಸ್ಥಕ್ಕೆ ಆಗಮಿಸಿದನು. ಪಾಂಡವರ ಬೊಕ್ಕಸಕ್ಕಾಗಿ ಅಪಾರವಾದ ಐಶ್ವರ್ಯವನ್ನು ತಂದುಕೊಟ್ಟನು. ಯುಧಿಷ್ಠಿರನು ಕೃಷ್ಣನ ಅನುಜ್ಞೆ ಪಡೆದು ತನ್ನ ತಮ್ಮಂದಿರೊಡಗೂಡಿ ರಾಜಸೂಯಕ್ಕೆ ಬೇಕಾದ ಸಂಭಾರಗಳನ್ನು ಸಂಗ್ರಹಿಸಲು ಪ್ರಾರಂಭಿಸಿದನು. ಮಂತ್ರಿಗಳ ನೆರವಿನಿಂದ ಸಹದೇವನು ಸಕಲ ಸಿದ್ಧತೆಗಳನ್ನು ಮಾಡಿದನು. ವ್ಯಾಸರು ಆ ಯಾಗಕ್ಕೆ ಬ್ರಹ್ಮ ಆದರು. ಸುಸುಮ ಎಂಬ ಋಷಿಯು ಉದ್ಗಾತೃವಾದರು. ಯಾಜ್ಞವಲ್ಕ್ಯರು ಅಧ್ವರ್ಯುವಾದರು. ಧೌಮ್ಯ ಮತ್ತು ಪೈಲರು ಪ್ರಧಾನ ಹೋತೃಗಳಾದರು. ಏಳು ಜನ ಋಷಿಪುತ್ರರು ಶಿಷ್ಯರು ಸಪ್ತಹೋತೃಗಳಾದರು. ಎಲ್ಲ ರಾಜರಿಗೂ ಆಹ್ವಾನವನ್ನು ಕಳುಹಿಸಲಾಯಿತು. ಅಸಂಖ್ಯಾತರಾದ ರಾಜರು ಪಂಡಿತರು ಇಂದ್ರಪ್ರಸ್ಥಕ್ಕೆ ಆಗಮಿಸಿದರು. ನಕುಲನು ಹಸ್ತಿನಾಪುರಕ್ಕೆ ಹೋಗಿ ಭೀಷ್ಮ, ದ್ರೋಣ, ಕೃಪ, ವಿದುರ, ಧೃತರಾಷ್ಟ್ರರನ್ನು ಯಾಗಕ್ಕೆ ಆಹ್ವಾನಿಸಿದನು. ಬಂದಿದ್ದ ಎಲ್ಲ ರಾಜರು, ಅವರ ಪರಿವಾರದವರು ಎಲ್ಲರಿಗೂ ಪ್ರತ್ಯೇಕ ಬಿಡಾರಗಳು, ಮಿಕ್ಕ ವಸತಿ ಸೌಖ್ಯಗಳು ಮಾಡಲಾಗಿತ್ತು. ಯಾಗದ ಸಮಯದಲ್ಲಿ ದುಶ್ಯಾಸನನು ಭೋಜನದ ವ್ಯವಸ್ಥೆಯನ್ನು, ಅಶ್ವತ್ಥಾಮನು ಬ್ರಾಹ್ಮಣರ ಯೋಗಕ್ಷೇಮವನ್ನು, ರಾಜರ ಆತಿಥ್ಯವನ್ನು, ಸಂಜಯನು ಎಲ್ಲ ಮೇಲ್ವಿಚಾರಣೆಯನ್ನು ಭೀಷ್ಮ ದ್ರೋಣರು ವಹಿಸಿಕೊಂಡರು. ವಿದುರನು ಹಣಕಾಸಿನ ಜವಾಬ್ದಾರಿಯನ್ನು, ಕೃಷ್ಣನು ಯಾರ ಪ್ರೇರಣೆಯೂ ಇಲ್ಲದೆ ಯಾಗಕ್ಕೆ ಬಂದಿದ್ದ ಬ್ರಾಹ್ಮಣರ ಕಾಲು ತೊಳೆಯುವ ಕಾರ್ಯವನ್ನು ವಹಿಸಿಕೊಂಡನು. ಯುಧಿಷ್ಠಿರನು ಪ್ರಾರಂಭಿಸಿದ ರಾಜಸೂಯ ಯಾಗವು ಸರ್ವಾಂಗಪೂರ್ಣವಾಗಿ ನಡೆಯಿತು. ಭೀಷ್ಮನು ಧರ್ಮರಾಜನಿಗೆ ಹೇಳಿದನು, ಇಲ್ಲಿಗೆ ಬಂದಿರುವ ರಾಜರಲ್ಲಿ ಅವರವರ ಗೌರವ ಮರ್ಯಾದೆಗಳಿಗೆ ಅನುಸಾರವಾಗಿ ಮೊಟ್ಟ ಮೊದಲು ಪ್ರಥಮ ಅರ್ಘ್ಯವನ್ನು ಇಲ್ಲಿರುವ ಸರ್ವಶ್ರೇಷ್ಠನಾದವನಿಗೆ ಕೊಡು ಎಂದರು. ಭೀಷ್ಮ, ದ್ರೋಣ ಮೊದಲಾದವರ ಸಲಹೆಯಂತೆ ಯುಧಿಷ್ಠಿರನು ಮೊದಲನೆಯ ಅರ್ಘ್ಯವನ್ನು ಶ್ರೀಕೃಷ್ಣನಿಗೆ ಅರ್ಪಿಸಿದನು. ಇನ್ನೇನು ಯಾಗವು ಮುಗಿಯುವುದರಲ್ಲಿತ್ತು. ಆಗ ಸಭೆಯಲ್ಲಿದ್ದ ಶಿಶುಪಾಲನು ಯುಧಿಷ್ಠಿರನು ಮಾಡಿದ್ದ ಕೆಲಸವನ್ನು ಶ್ರೀಕೃಷ್ಣನನ್ನೂ ಕಟುವಾಗಿ ನಿಂದಿಸಿದನು. ಅಲ್ಲಿ ನೆರೆದಿದ್ದ ರಾಜರನ್ನೆಲ್ಲ ಸಭಾಮಂದಿರವನ್ನು ಬಿಟ್ಟು ಹೊರಡುವಂತೆ ನಿರ್ದೇಶಿಸಿದನು. ಯುಧಿಷ್ಠಿರನು ಶಿಶುಪಾಲನ ಬಳಿಗೆ ಹೋಗಿ ಹಿತವಾದ ಮಾತುಗಳನ್ನು ಹೇಳಿ ಅವನನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದನು. ನೆರೆದಿರುವ ರಾಜರ ಪೈಕಿ ಶ್ರೀಕೃಷ್ಣನು ಋತ್ವಿಜ, ಗುರು, ಸ್ನಾತಕ, ರಾಜ, ಪಾಂಡವರ ಹಿತಚಿಂತಕ ಎಲ್ಲ ಆಗಿರುವುದರಿಂದ ಅವನಿಗೆ ಪ್ರಥಮ ಮರ್ಯಾದೆ ಮಾಡಿದ್ದು ನ್ಯಾಯವೆಂದೂ ಹೇಳಿದನು. ಸಹದೇವನು ತನ್ನ ಕಾಲನ್ನು ಮೇಲಕ್ಕೆತ್ತಿ ಯಾರಾದರೂ ಯುಧಿಷ್ಠಿರನ ಕಾರ್ಯದ ಬಗ್ಗೆ ತಡೆದರೆ ಅವರನ್ನು ಅಲ್ಲೇ ಸಂಹಾರ ಮಾಡುವುದಾಗಿ ಹೇಳಿದನು. ಯಾರೂ ಮೇಲೇಳಲಿಲ್ಲ.
ಕೃಷ್ಣನಿಗೆ ಅಗ್ರಪೂಜೆ ನಡೆಯಿತು. ಶಿಶುಪಾಲನು ಅದು ಸರ್ವಥಾ ಅಪರಾಧವೆಂದು ಭಾವಿಸಿ ತನ್ನ ಹತ್ತಿರ ಇದ್ದ ರಾಜರನ್ನು ಯುದ್ಧಕ್ಕೆ ಪ್ರೇರೇಪಿಸಿದನು. ಅಸಂಖ್ಯಾತ ರಾಜರು ಸೈನ್ಯದೊಡನೆ ಪಾಂಡವರ ಮೇಲೆ ಯುದ್ಧಕ್ಕೆ ಸಜ್ಜಾದರು. ಶ್ರೀಕೃಷ್ಣನು ಅವರನ್ನು ಸಮಾಧಾನಪಡಿಸಲು ಯತ್ನಿಸಿದನು. ಅಲ್ಲಿದ್ದ ರಾಜರಿಗೆ ಹೇಳಿದನು, ರಾಜರುಗಳೇ, ಈ ಶಿಶುಪಾಲನು ಯದುಕುಲ ಕನ್ಯೆಯಾದ ಶ್ರುತಶ್ರವಸಳ ಮಗನು. ದುಷ್ಟಬುದ್ಧಿಯಿಂದ ಕೂಡಿ ಇವನು ಸಾತ್ವತ ವಂಶದವರಾದ ನಮಗೆ ವೈರಿಯಾಗಿದ್ದಾನೆ. ಇವನು ನಮಗೆ ಅನೇಕ ಕೇಡುಗಳನ್ನು ತಂದಿರುತ್ತಾನೆ. ಇವನು ನಮ್ಮ ತಂದೆಯ ತಂಗಿಯ ಮಗನಾಗಿದ್ದಾನೆ. ನನ್ನ ಸೋದರತೆಗಾಗಿ ನಾನು ಇವನನ್ನು ಇಷ್ಟು ದಿನ ಸಹಿಸಿಕೊಂಡಿದ್ದೇನೆ. ದುರಹಂಕಾರಿಯಾದ ಇವನು ವದಾರ್ಹನಾಗಿದ್ದಾನೆ. ಇವನು ನನ್ನ ಪತ್ನಿ ರುಕ್ಮಿಣಿಯ ಮೇಲೂ ಕಣ್ಣಿಟ್ಟಿದ್ದನು. ಆದರೆ ಇವನಿಗೆ ರುಕ್ಮಿಣಿಯು ಲಭಿಸಲಿಲ್ಲ ಎಂದನು. ಶಿಶುಪಾಲನು ಕೃಷ್ಣನನ್ನು ಮೂದಲಿಸತೊಡಗಿದನು. ಕೊನೆಗೆ ಕೃಷ್ಣನು ತನ್ನ ಚಕ್ರಾಯುಧವನ್ನು ಸ್ಮರಿಸಿದನು. ಚಕ್ರವು ಕೃಷ್ಣನ ಬಲಗೈಯಲ್ಲಿ ಬಂದು ಸೇರಿತು. ಕೃಷ್ಣನು, ರಾಜರೇ ಕೇಳಿರಿ, ಇವನ ತಾಯಿಯ ಪ್ರಾರ್ಥನೆಯಂತೆ ಇವನು ಮಾಡಿದ ನೂರು ಅಪರಾಧಗಳನ್ನು ಕ್ಷಮಿಸಿದ್ದೇನೆ. ಈಗ ಇವನ ಅಪರಾಧಗಳು ನೂರನ್ನು ಮೀರಿದವು. ನಿಮ್ಮ ಸಮ್ಮುಖದಲ್ಲಿಯೇ ಇವನನ್ನು ಇಂದು ಸಂಹರಿಸುತ್ತೇನೆ ಎಂದು ಹೇಳಿ ತನ್ನ ಚಕ್ರಾಯುಧವನ್ನು ಶಿಶುಪಾಲನ ಮೇಲೆ ಪ್ರಯೋಗಿಸಿದನು. ಕ್ಷಣ ಮಾತ್ರದಲ್ಲಿ ಆ ಚಕ್ರವು ಶಿಶುಪಾಲನ ತಲೆಯನ್ನು ಕತ್ತರಿಸಿ ಕೆಳಕ್ಕೆ ಉರುಳಿಸಿತು. ತಕ್ಷಣ ಶ್ರೀಕೃಷ್ಣನನ್ನು ಸೇರಿಕೊಂಡಿತು. ಯುಧಿಷ್ಠಿರನ ಆಜ್ಞೆಯಂತೆ ಶಿಶುಪಾಲನ ಉತ್ತರ ಕ್ರಿಯೆಗಳು ನಡೆದವು. ಶಿಶುಪಾಲನ ಮಗನನ್ನು ಚೇದಿ ರಾಜ್ಯದ ರಾಜನನ್ನಾಗಿ ಪಟ್ಟಾಭಿಷೇಕ ಮಾಡಲಾಯಿತು. ರಾಜಸೂಯಕ್ಕೆ ಬಂದಿದ್ದವರೆಲ್ಲರೂ ತಮ್ಮ ದೇಶಗಳಿಗೆ ತೆರಳಿದರು. ರಾಜಸೂಯ ಯಾಗವನ್ನು ನಡೆಸಿಕೊಟ್ಟದ್ದಕ್ಕಾಗಿ ಯುಧಿಷ್ಠಿರನು ಶ್ರೀಕೃಷ್ಣನನ್ನು ಅಭಿನಂದಿಸಿದನು. ಶ್ರೀಕೃಷ್ಣನು ತನ್ನ ರಥವನ್ನು ಏರಿ ಹೊರಟನು. ಎಲ್ಲ ಅತಿಥಿಗಳು ಹೊರಟು ಹೋದರು. ದುರ್ಯೋಧನ ಮತ್ತು ಅವನ ಸೋದರ ಮಾವನಾದ ಶಕುನಿ ಇಬ್ಬರೂ ಯುಧಿಷ್ಠಿರನ ಅರಮನೆಯಲ್ಲಿ ಉಳಿದುಕೊಂಡರು. ರಾಜಸೂಯ ಯಾಗವು ಮುಗಿದ ನಂತರ ವ್ಯಾಸರು ಶಿಷ್ಯ ಸಮೇತರಾಗಿ ಹೊರಟು ನಿಂತರು. ಸುಖಾಸನದಲ್ಲಿ ಕುಳಿತು ಯುಧಿಷ್ಠಿರನಿಗೆ ಹೇಳಿದರು, ಕುಂತಿ ಪುತ್ರನೇ, ನಿನ್ನ ಅದೃಷ್ಟದಿಂದ ನೀನು ಇಂದು ಸಾರ್ವಭೌಮನಾದೆ. ಮುಂದೆ ಕೆಲವು ದಿನಗಳಲ್ಲಿ ಅಥವಾ ವರ್ಷಗಳಲ್ಲಿ ಕೆಲವು ರಾಜರು ನಿನ್ನನ್ನು ನಿಮಿತ್ತ ಮಾಡಿಕೊಂಡು ಯುದ್ಧ ಮಾಡುತ್ತಾರೆ. ಇದೆಲ್ಲ ದುರ್ಯೋಧನನ ಪಾಪಬುದ್ಧಿಯಿಂದ ಉಂಟಾಗುತ್ತದೆ. ಆದರೆ ನೀನು ಹೆಚ್ಚು ಭಯಪಡಬೇಕಾಗಿಲ್ಲ. ಕಾಲವು ದುರತಿಕ್ರಮವಾದುದು. ಆಗಬೇಕಾದುದು ಆಗಿಯೇ ಆಗುತ್ತದೆ. ನಿನಗೆ ಮಂಗಳವಾಗಲಿ, ಚೆನ್ನಾಗಿ ರಾಜ್ಯಪಾಲನೆ ಮಾಡು ಎಂದು ಹೇಳಿ ಶಿಷ್ಯರೊಡನೆ ಕೈಲಾಸ ಪರ್ವತಕ್ಕೆ ತೆರಳಿದರು. ಎಲ್ಲರೂ ಅವರವರ ಸ್ಥಳಗಳಿಗೆ ಪ್ರಯಾಣ ಮಾಡಿದ್ದರೂ ದುರ್ಯೋಧನ ಮತ್ತು ಶಕುನಿ ಇಬ್ಬರೂ ಇನ್ನೂ ಸಭಾಮಂದಿರದಲ್ಲಿಯೇ ಇದ್ದು ಕಾಲ ಕಳೆಯುತ್ತಿದ್ದರು. ಸಭೆಯಲ್ಲಿದ್ದ ಶಿಲ್ಪಿಯ ಶಿಲ್ಪ ಚಮತ್ಕಾರವನ್ನು ನೋಡಿ ದುರ್ಯೋಧನನು ಅಚ್ಚರಿಗೊಂಡನು. ಹಸ್ತಿನಾಪುರದಲ್ಲಿ ಅಂಥ ಸೊಬಗಿನ ಸಭಾಮಂದಿರ ಇರಲಿಲ್ಲ.
ಒಂದು ದಿನ ಸಭಾಮಂದಿರದಲ್ಲಿ ದುರ್ಯೋಧನನು ಓಡಾಡುತ್ತಾ ಇರುವಾಗ ಅಲ್ಲಿ ಸ್ಫಟಿಕಮಯವಾದ ಸ್ಥಳಕ್ಕೆ ಆಗಮಿಸಿ ಅಲ್ಲಿ ಚೌಕಟ್ಟಾಗಿದ್ದ ಒಂದು ಪ್ರದೇಶವನ್ನು ಸರೋವರವೆಂದು ಅಲ್ಲಿ ನೀರು ಇದೆಯೆಂದು ಭ್ರಮಿಸಿ ತನ್ನ ಪಂಚೆಯನ್ನು ಮೇಲೆತ್ತಿ ಕಟ್ಟಿ ಅಲ್ಲಿ ಕಾಲಿಟ್ಟನು. ಆದರೆ ಅದು ಸರೋವರವಾಗಿರದೆ ಅಲ್ಲಿ ನೀರು ಇರಲಿಲ್ಲ. ತನ್ನ ಅಜ್ಞಾನಕ್ಕೆ ದುಃಖಪಟ್ಟುಕೊಂಡನು. ಮತ್ತೊಂದು ತಟಾಕದಂತಹ ಸ್ಥಳಕ್ಕೆ ಬಂದನು. ಅದು ನೀರಿಲ್ಲವೆಂದು ತಿಳಿದು ಪಂಚೆಯನ್ನು ಎತ್ತಿ ಕಟ್ಟದೆ ಅದರೊಳಗೆ ಕಾಲಿಟ್ಟನು. ಅದು ನಿಜವಾದ ಸರೋವರವಾಗಿತ್ತು. ದುರ್ಯೋಧನನು ಮುಗ್ಗರಿಸಿ ಸರೋವರದಲ್ಲಿ ಬಿದ್ದನು. ಅವನ ಬಟ್ಟೆಗಳೆಲ್ಲ ನೆನೆದವು. ಅವನ ದುರವಸ್ಥೆಯನ್ನು ನೋಡಿ ಅಲ್ಲಿಗೆ ಸಮೀಪದಲ್ಲಿದ್ದ ಭೀಮ, ಅರ್ಜುನ, ನಕುಲ ಸಹೋದರರು ಮತ್ತು ಸೇವಕರು ಗಟ್ಟಿಯಾಗಿ ನಕ್ಕರು. ದುರ್ಯೋಧನನಿಗೆ ನೂತನ ವಸ್ತ್ರಗಳನ್ನು ಕಳುಹಿಸಿದರು. ನೂತನ ವಸ್ತ್ರವನ್ನು ಧರಿಸಿ ಮನಸ್ಸಿನ ದುಗುಡದಿಂದ ಕೂಡಿ ಮುಂದೆ ಹೋಗುತ್ತಿದ್ದಾಗ ಅಲ್ಲಿ ಒಂದು ಸರೋವರವನ್ನು ಕಂಡನು. ಅಲ್ಲಿ ನೀರಿದೆ ಎಂದು ಭಾವಿಸಿ ಪಂಚೆಯನ್ನು ಮೇಲಕ್ಕೆ ಎತ್ತಿ ಕಟ್ಟಿ ಅದರೊಳಗೆ ಮೆಲ್ಲನೆ ಕಾಲಿಟ್ಟನು. ಆದರೆ ಅದು ಬರಿಯ ನೆಲವಾಗಿತ್ತು. ಪುನಃ ಭೀಮಾದಿಗಳು ಗೊಳ್ಳೆಂದು ನಕ್ಕರು. ದುರ್ಯೋಧನನಿಗೆ ಶೋಕ ಸಂಕಟಗಳು ಒಟ್ಟಿಗೆ ಉಂಟಾದವು. ಅಲ್ಲಿಂದ ಹೊರಟು ಹೋಗಬೇಕೆಂದು ಅಲ್ಲಿದ್ದ ಬಾಗಿಲಿನ ಬಳಿಗೆ ಬಂದು ಜೋರಾಗಿ ನಡೆದನು. ಆದರೆ ಅದು ಬಾಗಿಲು ಆಗಿರಲಿಲ್ಲ, ದೊಡ್ಡ ಗಟ್ಟಿಯಾದ ಗೋಡೆಯಾಗಿತ್ತು. ದುರ್ಯೋಧನನ ತಲೆಗೆ ಗೋಡೆಯು ಹೊಡೆದು ಭ್ರಮೆ ಹೊಂದಿದನು. ಖಿನ್ನನಾಗಿ ಹೋಗುತ್ತಿದ್ದಾಗ ಅಲ್ಲಿ ಇದ್ದ ನಿಜವಾದ ಬಾಗಿಲನ್ನು ಕೃತಕ ಬಾಗಿಲು ಎಂದು ಭಾವಿಸಿ ಮುನ್ನುಗ್ಗಿದನು. ಆದರೆ ಅದು ಬಾಗಿಲಾಗಿದ್ದಿತು. ಹೀಗೆ ಮಯನ ಅದ್ಭುತ ಶಿಲ್ಪ ಕಾರ್ಯವನ್ನು ನೋಡಿ ದುರ್ಯೋಧನನು ಭ್ರಾಂತನಾದನು. ಎರಡು ದಿನಗಳು ಅಲ್ಲೇ ಇದ್ದು ಭಾರವಾದ ಮನಸ್ಸಿನಿಂದ ಪಾಂಡವರ ಅನುಮತಿ ಪಡೆದು ಹಸ್ತಿನಾಪುರಕ್ಕೆ ಹೊರಟನು. ಪಾಂಡವರ ಅಭ್ಯುದಯವನ್ನು ಕಂಡು ತನಗೆ ಆಗಿದ್ದ ಅವಮಾನವನ್ನು ನೆನೆದು ದುರ್ಯೋಧನನು ಪಾಪಬುದ್ಧಿಯುಳ್ಳವನಾದನು. ದಾರಿಯಲ್ಲಿ ತನ್ನ ಸೋದರ ಮಾವನಾದ ಶಕುನಿಯೊಡನೆ ತನ್ನ ಸಂಕಟವನ್ನು ಹೇಳಿಕೊಂಡನು. ಅಖಂಡ ಭೂಮಂಡಲವು ಧರ್ಮರಾಜನ ಸಾರ್ವಭೌಮತ್ವಕ್ಕೆ ಒಳಪಟ್ಟಿತು. ಪರಮಾದ್ಭುತವಾದ ರಾಜಸೂಯ ಯಾಗವನ್ನು ಧರ್ಮರಾಜನು ಮಾಡಿದ್ದನು. ಶಿಶುಪಾಲನು ರಾಜಸೂಯ ಯಾಗದ ಕಾಲದಲ್ಲಿ ವಧಿಸಲ್ಪಟ್ಟಿದ್ದನು. ಪಾಂಡವರು ಬಹಳ ಪರಾಕ್ರಮಿಗಳಾಗಿದ್ದರು. ವಿಶ್ವದ ರಾಜರೆಲ್ಲರೂ ಧರ್ಮರಾಜನಿಗೆ ಕಪ್ಪ ಕಾಣಿಕೆಗಳನ್ನು ತಂದು ಒಪ್ಪಿಸುತ್ತಿದ್ದರು. ಇದನ್ನೆಲ್ಲ ನೋಡಿ ದುರ್ಯೋಧನನ ಮನಸ್ಸು ಮಾತ್ಸರ್ಯದಿಂದ ತುಂಬಿತು. ಪ್ರಾಣ ಕಳೆದುಕೊಳ್ಳಬೇಕೆಂದುಕೊಂಡನು. ಸಭಾಮಂದಿರದಲ್ಲಿ ತನಗೆ ಒದಗಿದ ಹಾಸ್ಯ ಪ್ರಸಂಗಗಳು, ಅಲ್ಲಿದ್ದವರೆಲ್ಲ ತನ್ನನ್ನು ನೋಡಿ ನಕ್ಕಿದ್ದು ಎಲ್ಲವನ್ನೂ ಶಕುನಿಗೆ ವಿವರಿಸಿ ಹೇಳಿ ಇದನ್ನೆಲ್ಲ ತನ್ನ ತಂದೆ ಧೃತರಾಷ್ಟ್ರನಿಗೆ ಹೇಳಬೇಕೆಂದು ಶಕುನಿಗೆ ಹೇಳಿದನು. ಶಕುನಿಯು ಅವನಿಗೆ ಸಮಾಧಾನ ಮಾಡುತ್ತಾ, ದುರ್ಯೋಧನ, ನಿನಗೆ ಮಹಾಪರಾಕ್ರಮಿಗಳಾದ ತೊಂಬತ್ತೊಂಬತ್ತು ಮಂದಿ ತಮ್ಮಂದಿರಿದ್ದಾರೆ.
ಅವರು ನಿನಗೆ ವಿಧೇಯರಾಗಿದ್ದಾರೆ. ದ್ರೋಣ, ಅಶ್ವತ್ಥಾಮ, ಕೃಪ, ಕರ್ಣ, ನಾನು, ನನ್ನ ಸಹೋದರರು, ಸೌಮದತ್ತಿ ಎಲ್ಲರೂ ನಿನ್ನೊಡನೆ ಇದ್ದೇವೆ. ನಮ್ಮೊಡನೆ ಕೂಡಿಕೊಂಡು ನೀನು ದಿಗ್ವಿಜಯ ಮಾಡು ಎಂದನು. ದುರ್ಯೋಧನನಿಗೆ ಸ್ವಲ್ಪ ಸಮಾಧಾನವಾಯಿತು. ಶಕುನಿ ಮಾವನಿಗೆ ಹೇಳಿದನು, ಮಾಮ, ನೀನು ಹೇಳಿದಂತೆ ನಾನು ನನ್ನ ಮಿತ್ರರೊಡನೆ ಸೇರಿ ಪಾಂಡವರೊಡನೆ ಯುದ್ಧ ಮಾಡಿ ಅವರನ್ನು ಸೋಲಿಸುತ್ತೇನೆ. ಆಗ ಅಖಂಡ ಸಾಮ್ರಾಜ್ಯವು ನನ್ನದಾಗುತ್ತದೆ ಎಂದನು. ಶಕುನಿಯು, ದುರ್ಯೋಧನ, ನೀನು ಯುದ್ಧದಲ್ಲಿ ಪಾಂಡವರನ್ನು ಅವರ ಮಕ್ಕಳನ್ನೂ ಸೋಲಿಸಲಾರೆ, ಇದು ನಿಶ್ಚಯ. ಆದರೆ ಅವರನ್ನು ಗೆಲ್ಲಲು ನಾನು ಬೇರೆ ಮಾರ್ಗ ಹೇಳುತ್ತೇನೆ, ಕೇಳು. ಧರ್ಮರಾಜನಿಗೆ ಜೂಜಾಟದಲ್ಲಿ ಹೆಚ್ಚು ಆಸಕ್ತಿ ಇದೆ. ಆದರೆ ಅವನಿಗೆ ಜೂಜಾಟದಲ್ಲಿ ನಿಪುಣತೆ ಇಲ್ಲ. ಅವನನ್ನು ಜೂಜು ಮಾಡಲು ಆಹ್ವಾನಿಸಿದರೆ ಬಂದೇ ಬರುತ್ತಾನೆ. ನಾನು ಪಗಡೆಯಾಡುವುದರಲ್ಲಿ ನಿಸ್ಸೀಮ. ನಾನು ಧರ್ಮಜನೊಡನೆ ಪಗಡೆಯಾಡಿ ಅವನ ರಾಜ್ಯ ಐಶ್ವರ್ಯ ಎಲ್ಲವನ್ನೂ ನಿನಗೆ ಗೆದ್ದುಕೊಡುತ್ತೇನೆ. ಆದರೆ ಅದಕ್ಕೆ ಮೊದಲು ನೀನು ಧೃತರಾಷ್ಟ್ರನ ಅಪ್ಪಣೆಯನ್ನು ಪಡೆದುಕೋ ಎಂದನು. ದುರ್ಯೋಧನ ಮತ್ತು ಶಕುನಿ ಇಬ್ಬರೂ ಹಸ್ತಿನಾಪುರ ಸೇರಿದರು. ಇಬ್ಬರೂ ಧೃತರಾಷ್ಟ್ರನ ಬಳಿಗೆ ಹೋದರು. ಶಕುನಿಯು ಧೃತರಾಷ್ಟ್ರನಿಗೆ ದುರ್ಯೋಧನನು ಚಿಂತಾಕ್ರಾಂತನಾಗಿದ್ದಾನೆಂದು, ಅದರಿಂದ ತನ್ನ ತೇಜಸ್ಸನ್ನು ಶಕ್ತಿಯನ್ನು ಕಳೆದುಕೊಂಡು ದೀನನಾಗಿದ್ದಾನೆಂದು ತಿಳಿಸಿದನು. ಧೃತರಾಷ್ಟ್ರನು ದುರ್ಯೋಧನನನ್ನು ಅವನ ಚಿಂತೆಗೆ ಕಾರಣ ಕೇಳಿದನು. ದುರ್ಯೋಧನನು ತಂದೆಗೆ ಹೇಳಿದನು, ತಂದೆ, ದಯೆ ಮತ್ತು ಭಯ ಇವೆರಡೂ ರಾಜನಿಗೆ ಇರಕೂಡದು. ಧರ್ಮರಾಜನ ಐಶ್ವರ್ಯವನ್ನು ನೋಡಿ ನನ್ನ ಮನಸ್ಸು ಕದಡಿದೆ. ಆದ್ದರಿಂದಲೇ ನಾನು ತೇಜಸ್ಸು ಶಕ್ತಿ ಎರಡನ್ನೂ ಕಳೆದುಕೊಂಡಿದ್ದೇನೆ. ಧರ್ಮಜನು ಎಪ್ಪತ್ತೆಂಟು ಸಾವಿರ ಸ್ನಾತಕರಿಗೆ ಆಶ್ರಯವಿತ್ತಿದ್ದಾನೆ. ಅವನ ಅರಮನೆಯಲ್ಲಿ ಸಾವಿರಾರು ಬ್ರಾಹ್ಮಣರು ಚಿನ್ನದ ತಟ್ಟೆಗಳಲ್ಲಿ ಮೃಷ್ಟಾನ್ನವನ್ನು ಊಟ ಮಾಡುತ್ತಾರೆ. ನಮ್ಮ ಆ ಶತ್ರುಗಳ ಐಶ್ವರ್ಯವನ್ನು ಪ್ರತ್ಯಕ್ಷವಾಗಿ ನೋಡಿದ ನಂತರ ನನ್ನ ಮನಸ್ಸಿನಲ್ಲಿ ಶಾಂತಿಯೇ ಉಳಿದಿಲ್ಲ. ರಾಜಸೂಯ ಯಾಗದಲ್ಲಿ ಕಪ್ಪ ಕೊಡಲು ಧರ್ಮರಾಜನ ಅರಮನೆಗೆ ರಾಜರು ಸಾಲು ಸಾಲಾಗಿ ಬಂದು ನಿಂತಿದ್ದರು. ಕುಬೇರನ ಬಳಿ ಇರುವುದಕ್ಕಿಂತ ಹೆಚ್ಚು ಧನ ಧರ್ಮರಾಯನ ಬಳಿ ಇದೆ ಎಂದನು. ನಂತರ ಶಕುನಿಯು, ರಾಜ, ನಾನು ಪಗಡಿಯಾಟದಲ್ಲಿ ನಿಪುಣ. ಒಂದು ಸಲ ದಾಳ ಹಾಕಿದರೆ ನಮ್ಮ ಗೆಲುವು ನಿಶ್ಚಯ. ಕುಂತಿಯ ಮಗ ಧರ್ಮರಾಜನಿಗೆ ಪಗಡಿಯಲ್ಲಿ ನಿಪುಣತೆ ಇಲ್ಲ. ನೀನು ಅವನನ್ನು ಜೂಜಾಟಕ್ಕೆ ಆಹ್ವಾನಿಸು. ನಾನು ಆಟ ಆಡಿ ಕಪಟ ರೀತಿಯಲ್ಲಿ ಅವನನ್ನು ಸೋಲಿಸಿ ಅವನ ಐಶ್ವರ್ಯವನ್ನೆಲ್ಲ ಪಡೆಯಬಹುದು ಎಂದನು. ದುರ್ಯೋಧನನು ಪಗಡಿಯಾಟಕ್ಕೆ ಅನುಮತಿಯನ್ನು ಕೊಡಲು ಧೃತರಾಷ್ಟ್ರನನ್ನು ಒತ್ತಾಯಿಸಿದನು. ಧೃತರಾಷ್ಟ್ರನು ವಿದುರನ ಸಲಹೆಯನ್ನು ಕೇಳಲು ಅವನನ್ನು ಕರೆತರಿಸಿದನು. ಎಲ್ಲಾ ಕಾರ್ಯಗಳನ್ನು ಧೃತರಾಷ್ಟ್ರನು ವಿದುರರನ್ನು ಕೇಳಿಯೇ ಮಾಡುತ್ತಿದ್ದನು. ಆದರೆ ಜೂಜಾಟದ ಬಗ್ಗೆ ಅವನ ಅಭಿಪ್ರಾಯ ಕೇಳದೆ ತಾನೇ ನಿಶ್ಚಯಿಸಿದನು. ಮೊದಲು ವಿದುರನು ಧೃತರಾಷ್ಟ್ರನ ಸಲಹೆಯನ್ನು ಒಪ್ಪಲಿಲ್ಲ. ಧೃತರಾಷ್ಟ್ರನು ಬಲವಂತವಾಗಿ ಅವನನ್ನು ಒಪ್ಪಿಸಲು ಪ್ರಯತ್ನಪಟ್ಟನು. ದುರ್ಯೋಧನನು ಧೃತರಾಷ್ಟ್ರನಿಗೆ ಧರ್ಮರಾಜನ ಅರಮನೆಯ ಸಭಾಮಂದಿರದ ಸೊಬಗನ್ನು ಬಣ್ಣಿಸಿ ಹೇಳಿದನು. ಧರ್ಮಜನಿಗೆ ಬೇರೆ ಬೇರೆ ದೇಶದ ರಾಜರು ತಂದು ಸಮರ್ಪಿಸಿದ ಬಗೆ ಬಗೆಯ ಐಶ್ವರ್ಯದ ಬಗ್ಗೆಯೂ ತಿಳಿಸಿದನು. ಬಂಧುತ್ವದ ಕಾರಣದಿಂದ ಪಾಂಚಾಲರು ಮತ್ತು ಮಿತ್ರತ್ವದ ಕಾರಣದಿಂದ ಅಂಧಕ ವೃಷ್ಟಿಗಳು ಮಾತ್ರ ಕಪ್ಪ ಕೊಡಲಿಲ್ಲ.
ಪ್ರಪಂಚದ ಉಳಿದ ಎಲ್ಲ ರಾಜರೂ ಯುಧಿಷ್ಠಿರನಿಗೆ ಕಪ್ಪ ಕಾಣಿಕೆಗಳನ್ನು ಅರ್ಪಿಸಿದರು ಎಂದೂ ಹೇಳಿದನು. ಹಾಗೆಯೇ ರಾಜಸೂಯ ಯಾಗದ ಸಾಮ್ರಾಜ್ಯ ಪಟ್ಟಾಭಿಷೇಕದ ವಿವರವನ್ನೂ ವರ್ಣಿಸಿ ಹೇಳಿದನು. ಧೃತರಾಷ್ಟ್ರನು ದುರ್ಯೋಧನನನ್ನು ಸಮಾಧಾನಪಡಿಸುತ್ತಾ, ಮಗು, ನೀನು ಪಾಂಡವರ ವಿಷಯದಲ್ಲಿ ಮಾತ್ಸರ್ಯ ಪಡಬೇಡ, ಅವರನ್ನು ದ್ವೇಷಿಸಬೇಡ. ಅವರಲ್ಲಿರುವಷ್ಟೇ ಐಶ್ವರ್ಯವು ನಿನ್ನಲ್ಲಿಯೂ ಇದೆ. ಅವರಿಗಿರುವಂತೆಯೇ ನಿನಗೂ ಅನೇಕ ರಾಜರು ಮಿತ್ರರಾಗಿರುತ್ತಾರೆ. ಪರಾಕ್ರಮದಲ್ಲಿ ನೀನು ಧರ್ಮರಾಯನಿಗೆ ಸಮನಾಗಿದ್ದೀಯೇ. ಧರ್ಮರಾಜನು ರಾಜಸೂಯ ಯಾಗ ಮಾಡಿ ಕೀರ್ತಿ ಮತ್ತು ಐಶ್ವರ್ಯಗಳನ್ನು ಪಡೆದಂತೆ ನೀನೂ ಒಂದು ಮಹಾಯಾಗವನ್ನು ಮಾಡು. ನಮ್ಮ ಪುರೋಹಿತರ ಮೂಲಕ ಸಪ್ತತಂತು ಎಂಬ ಮಹಾಯಾಗವನ್ನು ಮಾಡು. ಆ ಯಾಗಕ್ಕೆ ಭೂಮಂಡಲದ ಎಲ್ಲ ರಾಜರನ್ನು ಆಹ್ವಾನಿಸು. ನಿನಗೂ ಅವರು ಚಿನ್ನಾಭರಣಗಳನ್ನು ಕಾಣಿಕೆಯಾಗಿ ತಂದು ಕೊಡುತ್ತಾರೆ. ನೀನು ಯಥೇಚ್ಛವಾಗಿ ದಾನ ಮಾಡು. ನಿನ್ನ ಸ್ತ್ರೀಯರೊಡನೆ ಚೆನ್ನಾಗಿ ವಿಹರಿಸು, ಶಾಂತಿ ಪಡೆದುಕೋ ಎಂದನು. ಆದರೆ ದುರ್ಯೋಧನನು ತನ್ನ ಹಠವನ್ನು ಬಿಡಲಿಲ್ಲ. ಪಾಂಡವರಲ್ಲಿರುವ ಐಶ್ವರ್ಯವನ್ನು ತನ್ನದಾಗಿ ಮಾಡಿಕೊಳ್ಳಲೇಬೇಕು, ಇಲ್ಲದಿದ್ದರೆ ಅವರೊಡನೆ ಯುದ್ಧ ಮಾಡಿ ಪ್ರಾಣ ಬಿಡುವುದು. ನನಗೆ ಈಗ ಇರುವುದು ಈ ಎರಡು ಮಾರ್ಗಗಳು ಮಾತ್ರ ಎಂದನು. ಶಕುನಿಯು ದುರ್ಯೋಧನನ ಮಾತುಗಳನ್ನೇ ಅನುಮೋದಿಸಿದನು. ಕೊನೆಗೆ ದುರ್ಬಲ ಮನಸ್ಸಿನ ಧೃತರಾಷ್ಟ್ರನು ವಿಧಿಯ ಬಲವಿದ್ದಂತೆ ಆಗಲೆಂದು ಯುಕ್ತಾಯುಕ್ತತೆಯನ್ನು ವಿವೇಚಿಸದೆ ಮಗನ ಮಾತಿಗೆ ಮಣಿದು ಜೂಜಾಟಕ್ಕೆ ಒಪ್ಪಿದನು. ಅದಕ್ಕಾಗಿ ಒಂದು ಭವ್ಯ ಸಭಾಮಂದಿರವನ್ನು ಎರಡು ಚದರ ಮೈಲಿಗಳ ಸುತ್ತಳತೆಯಲ್ಲಿ ಕಟ್ಟಲು ಆಜ್ಞಾಪಿಸಿದನು. ರಾಜನ ಆಜ್ಞೆಯಂತೆ ಸಾವಿರಾರು ನುರಿತ ಶಿಲ್ಪಿಗಳು ಕೆಲಸ ಆರಂಭಿಸಿ ಕೆಲವು ದಿನಗಳಲ್ಲಿಯೇ ನಯನ ಮನೋಹರವಾದ ಭವ್ಯ ಸಭಾಮಂದಿರವನ್ನು ನಿರ್ಮಾಣ ಮಾಡಿದರು.